Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ನನ್ನ ಶನಿವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಶನಿವಾರದ ಈವ್ನಿಂಗ್ ವ್ಲಾಗ್. ಈವ್ನಿಂಗ್ ಟೈಮಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊಪ್ಪು ಸೋಸ್ಕೊಳ್ತಿದ್ದೆ. ಸಂತೆಯಿಂದ ಬರುವಾಗ ಸೊಪ್ಪು ತಂದಿದ್ರು ನಮ್ಮ ಮನೆಯವರು, ಹಾಗಾಗಿ ಸೊಪ್ಪೆಲ್ಲನೂ ಸೋಸ್ಕೊಳ್ತಾ ಇದ್ದೆ. ಇವತ್ತು ಚಿಕನ್ ಮಾಡ್ತಿದ್ವಿ ಅಂದ್ರೆ ನಾನು ಚಿಕನ್ ಮಾಡ್ತಿರೋದ್ರಿಂದ ನಮ್ಮ ಕಡೆ ಚಿಕನ್ಗೆಲ್ಲ ಸೊಪ್ಪೆಲ್ಲನೂ ಒಗ್ಗರಣೆಗೆ ಹಾಕ್ತಾರೆ. ಹಾಗಾಗಿ ಸೊಪ್ಪು ತಂದಿದ್ರು ಬರುವಾಗ, ಅದನ್ನ ಸೋಸೆ ನಾನು ಇಟ್ಕೊಳ್ತಿದ್ದೀನಿ. ಹಂಗೆ ನಿಮ್ಮ ಜೊತೆ ನನ್ನ ಈವ್ನಿಂಗ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡು ಈ ಈವ್ನಿಂಗ್ ಟೈಮಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಯಾವ ಥರ ಚಿಕನ್ ಸಾಂಬಾರು ಮಾಡ್ತೀವಿ ಅಂದ್ರೆ ನಮ್ಮ ಕಡೆ ಯಾವ ಥರ ಚಿಕನ್ ಸಾರು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ಇನ್ನು ಸೊಪ್ಪೆಲ್ಲನೂ ಸೋಸ್ಕೊಂಡಾಯ್ತು. ಇನ್ನು ನಾನು ಸೊಪ್ಪು ಸೋಸಿಟ್ಟಿದ್ದೆ. ನನ್ನ ಮಗಳು ಮೆಂತ್ಯ ಸೊಪ್ಪೆಲ್ಲ ತಗೊಂಡು ತಗೊಂಡು ಬಟ್ಲಿಗೆ ಹಾಕೊಂಡು ತಿಂತಾ ಇದ್ಲು. ಅವಳು ಎಷ್ಟು ಕ್ಯೂಟಾಗಿ ಕುತ್ಕೊಂಡು ತಿಂತಾ ಇದ್ಲು ಅಂದ್ರೆ ನನಗಂತೂ ನೋಡಿ ಖುಷಿ ಆಗ್ಬಿಡ್ತು. ನನ್ನ ಜೊತೆ ಬಂದ್ಬಿಟ್ಟು ನಾನು ಸೊಪ್ಪು ಸೋಸುವಾಗ ಹಿಂಸೆ ಕೊಡ್ದಂಗೆ ಬಂದ್ಬಿಟ್ಟು ಸೈಲೆಂಟಾಗಿ ಸೋಸಿ ಸೊಪ್ಪು ತಗೊಂಡು ಬಾಯಿಗೆ ಹಾಕೊಂಡು ಕೂತಿದ್ಲಲ್ಲ ಅಂತ. ಇನ್ನು ಸೊಪ್ಪೆಲ್ಲ ಸೋಸಾಯ್ತು. ಇನ್ನು ಸೊಪ್ಪೆಲ್ಲ ಸೋಸಿದ್ದನ್ನ ತೆಗ್ದಿಟ್ಕೊಂಡು ಇನ್ನು ಈವ್ನಿಂಗ್ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೊರಟೆ. ಇನ್ನು ನನ್ನ ಮಕ್ಕಳು ಬೆಳಗಿಂದ ಒಂದು ಹತ್ತು ಸರಿ ಕಸ ಹೊಡೆದಿರ್ತೀನೇನೋ ಮನೆ ಕ್ಲೀನ್ ಮಾಡಿ. ನಾನು ಎಷ್ಟು ಮನೆ ಕ್ಲೀನ್ ಮಾಡಿ ಕಸ ಹೊಡೆದಿದ್ರು ಹಾಸಿಗೆ ಮೇಲಿಂದು ಹಾಸಿಗೆ ಬಟ್ಟೆ ಯಾರಿಗೋದು ಮನೆಯಲ್ಲೂ ಗಲೀಜು ಮಾಡೋದು ಎಲ್ಲನೂ ಮಾಡ್ತಲೇ ಇರ್ತಾರೆ. ಹಂಗಾಗಿ ಅವನ್ನೆಲ್ಲನೂ ಮತ್ತೆ ಸಂಜೆ ಹೊತ್ತು ಆರು ಗಂಟೆ ಒಳಗೆ ಈ ಕೆಲಸಗಳನ್ನೆಲ್ಲ ನಾನು ಮಾಡ್ಕೋಬೇಕು. ಹಂಗಾಗಿ ಹಾಸಿಗೆ ಬಟ್ಟೆ ಎಲ್ಲನೂ ಸರಿ ಮಾಡಿದೆ ದಿವಾನ್ ಕಟ್ದು. ಮತ್ತೆ ಒಗ್ದಿರೋ ಬಟ್ಟೆಗಳಿದ್ದು ಅವೆಲ್ಲನೂ ಮಡಚ್ಕೊಳ್ಳೋಣ ಅಂದ್ಬಿಟ್ಟು ಮಡಚ್ಕೊಳ್ತಾ ಇದ್ದೀನಿ. ಒಗ್ದಿರೋ ಬಟ್ಟೆಗಳನ್ನ ಮಡಚ್ಕೊಳ್ದೇನೆಯ ತಗೊಬಂದು ಚೇರ್ ಮೇಲೆ ಹಂಗೆ ಇಟ್ಟು ಎರಡು ದಿನ ಮೂರು ದಿನ ಆದ್ಮೇಲೆ ಮಡ್ಚ್ಕೊಳ್ಳೋಣ ಬಿಡು ಅಂತ ಅಲ್ಲಿ ಮರ್ತ್ಬಿಟ್ನೋ ನಾನು ಕೆಟ್ಟೆ ಅಂತ ನನ್ನ ಮಕ್ಕಳು ಇದ್ರ ಇದರಿಂದ. ಹಂಗಾಗಿ ಅವರು ಏನು ಮಾಡ್ತಾರೆ ಅಂದರೆ ತಗೊಬರೋದು, ಧೂಳಿಗೆಲ್ಲ ಹಾಕೋದು, ನೆಲಕ್ಕೆ ಎಸೆಯೋದು, ಬಟ್ಟೆ ತುಣ್ದು ಕಾಲಲ್ಲಿ ಗೊಜ್ಜೆ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಫಸ್ಟ್ ನಾನು ಆ ಬಟ್ಟೆ ಒಗೆದು ಒಣಗಿಸಿ ತಂದು ಮನೆ ಒಳಗೆ ಇಟ್ಕೊಂಡಿದ ತಕ್ಷಣ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಇಟ್ಕೊಬಿಡ್ತೀನಿ. ಬೀರಿಗೆ ಕಬೋರ್ಡ್ಗೆ ಯಾವ್ದಾವ್ದು ಎಲ್ಲೆಲ್ಲಿ ಇಟ್ಕೋಬೇಕು ಅಲ್ಲಿಗೆ. ಹಾಗಾಗಿ ಇಟ್ಕೊಂಡು ಮನೆ ಕಸ ಎಲ್ಲ ನೋಡ್ಕೊಳ್ತಿದ್ದೆ. ಮನೆ ಕಸ ಎಲ್ಲ ನೋಡಿದ್ಬಿಟ್ಟು ಬಾಕಿ ಕೆಲಸ ಮಾಡೋಕ್ಕಾಗುತ್ತೆ. ಅಂದರೆ ಚಿಕನ್ ತಂದಿದ್ದಾರೆ ಅಲ್ವಾ, ಚಿಕನ್ ಸಾಂಬಾರೆಲ್ಲನೂ ಆರಾಮಾಗಿ ಮಾಡ್ಕೋಬೋದು. ಫಸ್ಟ್ ಈ ಕೆಲಸ ಮುಗಿದ್ರೆ ಕಸ ಎಲ್ಲ ನೋಡೋದು ಅಂದ್ಬಿಟ್ಟು ಕಸ ಎಲ್ಲ ನೋಡ್ಕೊಳ್ತಾ ಇದ್ದೀನಿ.
ಕಸ ಎಲ್ಲ ನೋಡ್ಕೊಂಡು ಇದಾಯ್ತು. ಇನ್ನು ನನ್ನ ಮಕ್ಳದ್ದು ಆಟ ಸಾಮಾನೆಲ್ಲನೂ ಒಂದ್ ಚೀಲಕ್ಕೆ ಹಾಕೊಂಡು ತುಂಬಿಟ್ಟಿದೀನಿ. ಅವ್ರಂತೂ ಆ ಚೀಲದಲ್ಲಿರೋ ಆಟ ಸಾಮಾನು ಆಟ ಆಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ನೆಲಕ್ಕಂತೂ ಸುರಿದು ಹ್ಮ್ ಅಲ್ಲಿ ನನ್ಗೆ ಒಂದ್ ಕೆಲ್ಸ ಕೊಟ್ಟೆ ಕೊಡ್ತಾರೆ. ಅಂದ್ರೆ ಅದನ್ನ ಎತ್ತಿಡೋದು ಎಲ್ಲಾನು, ಆಟ ಸಾಮಾನು ಎತ್ತಿಡೋದು ನನ್ಗೊಂದ್ ದೊಡ್ಡ ಕೆಲ್ಸ ಆಗ್ಬಿಡುತ್ತೆ. ಹಂಗಾಗಿ ನಾ ಪಡ್ಸಾಲೆ ಕಸ ಎಲ್ಲ ನೋಡ್ಕೊಂಡೆ. ಪಡ್ಸಾಲೆ ಕಸ ಎಲ್ಲ ನೋಡ್ಕೊಂಡು ನಾ ಹೊರಗಡೆ ಈಚೆ ಕಡೆ ಕಸ ಹೊಡ್ಕೊಳ್ಳೋಣ ಅಂತ ಹೊರಟೆ. ಇನ್ನು ನಮ್ಮನೆಯವರು ಮಕ್ಳನ್ನ ಎರಡನ್ನೂ ಎತ್ಕೊಂಡಿದ್ರು. ಎರಡು ಅವ್ರ ಅಪ್ಪನ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಅಂದ್ರೆ ಅವ್ರು ವಾರಕ್ಕೊಂದ್ಸರಿ ಬರ್ತಾರೆ ಹೊರಗಡೆ ಕಾರ್ ಓಡ್ಸೋದ್ರಿಂದ. ಬಂದಾಗ ಅವ್ರ ಜೊತೆ ಒಂದ್ ಗಂಟೆ ಎರಡ್ ಗಂಟೆ ಆಟ ಆಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಇನ್ನ ಬೀಚ ಕಡೆ ಎಲ್ಲ ಕಸ ಹರಗಿತ್ತಲ್ವಾ, ಅದನ್ನು ಕೂಡ ಬೀದಿ ಕಸ ಎಲ್ಲ ನೋಡ್ಕೊಂಡು ಬಾಗ್ಲು ಕಸ ಎಲ್ಲಾನು ಹೊಡ್ಕೊಳ್ತಾ ಇದ್ದೀನಿ. ಬಾಗ್ಲಿಗೆ ನೀರ್ ಹಾಕೊಳ್ಳೋಣ ಅನ್ಬಿಟ್ಟು. ಇಲ್ಲಿ ಮಕ್ಳು ಆಡೋದ್ರಿಂದ ಅವಾಗ ಅವಾಗ ನಾನ್ ಕಸ ಹೊಡಿತಲೇ ಇರ್ತೀನಿ, ಬೆಳಿಗ್ಗೆ ಸಂಜೆ ತಪ್ಸೋದಿಲ್ಲ. ಮಕ್ಳು ಆಡೋ ಮಕ್ಳು ಏನಾದ್ರು ಬಿದ್ದಿದ್ರೆ ಬಾಯಿಗೆ ಹಾಕೊಳ್ಳೋದು ಎಲ್ಲ ಮಾಡ್ಕೊಳ್ತಾರೆ. ಇನ್ನ ನಮ್ಮನೆ ಮುಂದೆ ನಾವೇ ಗಲೀಜಾಗಿ ಇಟ್ಕೊಂಡ್ರೆ ಅದು ಚೆನ್ನಾಗ್ ಕಾಣೋದಿಲ್ಲ ಅಲ್ವಾ. ನಾವ್ ಒಳಗಡೆ ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೀವೋ ಮನೆ ಮುಂದೆನೂ ಅಷ್ಟೇ ಕ್ಲೀನ್ ಆಗಿ ಇಟ್ಕೋಬೇಕು. ಹಂಗಾಗಿ ನಾನು ಫಸ್ಟ್ ಹೊರಗಡೆನೆಲ್ಲಾನು ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಯಾವಾಗ್ಲೂ ಅಷ್ಟೇ ಬೆಳಿಗ್ಗೆ ಎದ್ದಾಗ್ಲೂ ಕೂಡ ನನ್ಗೆ ಫಸ್ಟ್ ಹೊರಗಡೆ ಕೆಲ್ಸ ಆಗ್ಬೇಕು, ಆಮೇಲೆ ಮನೆ ಕೆಲ್ಸ ಆಗ್ಬೇಕು, ಹಂಗ್ ಆ ತರ ನಾನು. ಹಾಗಾಗಿ ನನ್ಗೆ ಫಸ್ಟು ಹೊರಗಡೆ ಕಸ ಹೊಡಿಯೋದು, ಬಾಗ್ಲಿಗೆ ನೀರ್ ಹಾಕೋದು, ಆ ಥರ ಕೆಲ್ಸ ಮಾಡ್ಕೊಂಡೆ ನಾನು ಹೊರ ಮನೆ ಒಳಗೆ ಹೋಗಿ ಕಸ ಹೊಡೆದು ತಿಂಡಿ ಎಲ್ಲಾನು ಮಾಡ್ಕೊಳ್ಳೋವಂಥದ್ದು ಬೆಳಿಗ್ಗೆ ಹೊತ್ತು. ಅದೇ ತರ ನಾನು ಸಂಜೆ ಹೊತ್ತು ಅಷ್ಟೇ ಮನೆಗೆ ಒಳಗಡೆ ಕಸ ಎಲ್ಲ ಹೊಡೆದು ಈಚೆ ಕಡೆ ಕಸ ಎಲ್ಲಾನು ಹೊಡಿತೀನಿ. ನಾನು ಇಲ್ಲಿ ಎಷ್ಟೇ ಕಸ ಹೊಡೆದು ಎಷ್ಟೇ ಕ್ಲೀನ್ ಮಾಡಿದ್ರು ನನ್ನ ಮಕ್ಳು ಅಷ್ಟೇ ತಂದು ಹರಗ್ತಾರೆ. ಅದೇನು ಮಾಡೋಕ್ಕಾಗಲ್ಲ, ಮಕ್ಳುಗಳೇ ಹಾಗೆ. ನಾವ್ ಎಷ್ಟೇ ಕ್ಲೀನ್ ಮಾಡಿದ್ರು ಮಕ್ಳು ಹರಗೋದಂತೂ ಸಾಮಾನ್ಯ. ಇನ್ನು ಕಸ ಎಲ್ಲ ನೋಡ್ದಾಯ್ತು. ಇನ್ನ ಸಂಜೆ ಹೊತ್ತಲ್ವಾ, ಬಾಗ್ಲಿಗೆಲ್ಲ ನೀರ್ ಹಾಕ್ತಾ ಇದ್ದೀನಿ. ಇನ್ನ ಮುಸ್ಸಂಜೆ ಟೈಮು ಲಕ್ಷ್ಮಿ ಬರೋ ಟೈಮ್ ಅಂತಾರೆ ಅಲ್ವಾ, ನಮ್ಮ ಹಳ್ಳಿ ಕಡೆ ಎಲ್ಲ ಬಾಗ್ಲಿಗೆ ಬೆಳಿಗ್ಗೆ ಸಂಜೆ ನೀರ್ ಹಾಕೋದಂತೂ ತಪ್ಪೋದಿಲ್ಲ. ಇನ್ನ ಬಾಗ್ಲಿಗೆಲ್ಲ ನೀರ್ ಹಾಕಿ ಇನ್ನ ಮಖ ತೊಳ್ಕೊಳ್ಳೋಣ ಅಂತ ಬಟ್ಲಿ ಮನೆಗ್ ಬಂದೆ. ಇನ್ನ ಮುಸ್ಸಂಜೆ ಟೈಮ್ ಆಗಿರೋದ್ರಿಂದ ಮಖ ತೊಳ್ಕೊಂಡು ಹ್ಮ್ ದೇವ್ರಿಗೆ ದೀಪ ಹಚ್ಬೇಕಿತ್ತು. ಆದ್ರೆ ಇವತ್ ನಾನ್ ದೇವ್ರಿಗೆ ದೀಪ ಹಚ್ಚಕ್ ಹೋಗೋದಿಲ್ಲ. ಯಾಕೆ ಅಂದ್ರೆ ನಮ್ಮತ್ತೆ ಮೂರ್ ಗಂಟೆಲಿ ವಾರ ಮಾಡಿದ್ರು. ಇವತ್ತು ಶನಿವಾರ ಇತ್ತು, ಹಂಗಾಗಿ ವಾರ ಅವರೇ ಮಾಡಿ ಪೂಜೆ ಎಲ್ಲಾನು ಮಾಡಿದ್ರಲ್ವಾ. ಈಗ ಮತ್ತೆ ನಾನೇನ್ ದೀಪ ಹಚ್ಚೋದು ಅನ್ಬಿಟ್ಟು ಬರೀ ಮಖ ತೊಳ್ಕೊಳ್ತಾ ಇದೀನಿ. ಮಖ ಎಲ್ಲ ತೊಳ್ಕೊಂಡಾದ್ಮೇಲೆ ಇನ್ನು ಅಡ್ಗೆ ಮಾಡ್ಲಿಕ್ಕೆ ಹೋಗ್ಬೇಕು. ಇಷ್ಟೇ ನಂದು ಈವ್ನಿಂಗ್ ರೋಟೀನು. ಇದೇನ್ ಮಾಮೂಲಿ ಎಲ್ಲಾರ್ ಮನೆ ಹೆಣ್ಮಕ್ಳದ್ದು ಮಾಮೂಲಿನೇ ಈವ್ನಿಂಗ್ ರೋಟೀನ್ ಆಗಿರುತ್ತೆ. ಬಾ ಸಂಜೆ ಆಗ್ತದೆ ಹಿಂಗೆ ಬಾಗ್ಲು ಕಸ ಹೊಡಿಯೋದು, ಬಾಗ್ಲಿಗೆ ನೀರ್ ಹಾಕೋದು, ಮನೆ ಕಸ ಹೊಡೆದು, ಮ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡೋದು, ಆಮೇಲೆ ಅಡ್ಗೆ ಮಾಡೋದು, ಊಟ ಮಾಡೋದು, ಮಕ್ಳಿದ್ರೆ ಮಕ್ಳಿಗೆ ಊಟ ಮಾಡಿಸೋದು, ತಿನ್ಕೊಳ್ಳೋದು, ನಾವು ತಿನ್ಕೊಳ್ಳೋದು, ಎಲ್ಲರಿಗೂ ಊಟ ಕೊಟ್ಟು ಮಲ್ಕೊಳ್ಳೋದು. ಇದೇ ಈವ್ನಿಂಗ್ ರೋಟೀನ್ ಆಗಿರುತ್ತೆ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ. ನಂದೇನ್ ಡಿಫ್ರೆಂಟ್ ಏನಿಲ್ಲ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡು ವಿಡಿಯೋ ಮಾಡ್ಕೊಂಡೆ.
ಇನ್ನು ನಮ್ಮ ಮನೆಯವರು ಸಂತೆಗೆ ಹೋಗಿದ್ರು, ಬರುವಾಗ ನಾನ್ ವೆಜ್ ತಂದಿದ್ರು ಅಂತ ಅನ್ನಲ್ವಾ, ಹಂಗೆ ಚಿಕನ್ನ ತುಂಬಾ ದಿನ ಆಗಿತ್ತು ನಾ ಮಾಡಿ, ಇಲ್ಲ ಫಿಫ್ಟೀನ್ ಡೇಸ್ ಆಗಿತ್ತು. ನಾವು ಯಾವಾಗಲೂ ವೀಕ್ಲಿ ಒಂದ್ಸರಿ ಮಾಡ್ಕೊಂಡು ತಿಂತಾ ಇರ್ತೀವಿ. ಇನ್ನ ನನ್ನ ಮಕ್ಳಿಗೆ ಇಬ್ರಿಗೂ ಮಂಡ್ಯ ಕೊಡ್ಬೇಕಿತ್ತು ನಮ್ಮ ಮನೆ ದೇವ್ರಿಗೆ. ಆ ಮಂಡ್ಯ ಕೊಟ್ಬಿಟ್ಟು ಕೋಳಿ ಕುಯ್ಕೊಬಂದು ನಾನ್ ವೆಜ್ ಮಾಡ್ಕೊಳ್ಳೋಣ ಭಾನುವಾರ ಅನ್ಕೊಂಡಿದ್ವಿ. ಆದ್ರೆ ಭಾನುವಾರ ಹುಣ್ಣಿಮೆ ಆಗಿದ್ರಿಂದ ಹೋಗಕ್ಕಾಗ್ಲಿಲ್ಲ. ಇನ್ನ ನಾನ್ ವೆಜ್ ಮಾಡಿ ತುಂಬಾ ದಿನ ಆಗಿತ್ತಲ್ವಾ, ಅದಕ್ಕೆ ಅತೆಗೆ ಇವತ್ತು ತಗೊಂಬನ್ನಿ, ಮುಂದಿನ ವಾರ ನೋಡೋಣ, ಒಂದ್ ಒಂದ್ ಕೋಳಿ ಕುಯ್ಕೊಂಡು ದೇವ್ರಿಗೆ ಒಪ್ಪಿಸ್ಕೊಂಡ್ ಬಂದ್ರೆ ಆಗುತ್ತೆ ಅಂತ ಹೇಳಿದ್ದೆ. ಹಂಗಾಗಿ ಬರುವಾಗ ಚಿಕನ್ ತಂದಿದ್ರು ಅವರು. ಹಾಗಾಗಿ ಚಿಕನ್ ಎಲ್ಲಾನು ಕವರಿಂದ ತೆಗ್ದಿಟ್ಕೊಂಡು ನೀಟಾಗಿ ಮೂರ್ ಮೂರ್ ಸರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ನ ನೀಟಾಗಿ ಮೂರ್ ಮೂರ್ ಸರಿ ವಾಶ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಾಂಬಾರೆಲ್ಲ ಒಂಥರ ಹೊಲ್ಸು ಹೊಲ್ಸು ಸ್ಮೆಲ್ ಬರುತ್ತೆ. ಹಂಗಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ನಮ್ಮ ಮನೆಯವ್ರಿಗೆ ಚಿಕನ್ ಅಂದಮೇಲೆ ಚಿಕನ್ ಜೊತೆ ಈ ಮೊಟ್ಟೆ ಕೋಳಿ ಏನ್ ತರ್ಸಿರ್ತೀವಿ ಅಂದ್ರೆ ಫಾರಂ ಕೋಳಿ, ಆ ಕೋಳಿ ಸಾರ್ ಜೊತೆ ಸಾರೊಳಗೆ ಅದ್ರೊಳಗಿರೋ ಮೊಟ್ಟೆ ಗುದ್ದಿ, ಹೀರಿ ಗುಂಡ್ಕಾಯಿ, ಲಿವರ್ ಇವೆಲ್ಲನೂ ಹಾಕಿದ್ರೆ ಅವ್ರು ತಿನ್ನಲ್ಲ. ಅವ್ರಿಗೆ ಅಂತ ಸಪ್ರೇಟಾಗಿ ಕಡಲೆಬೇಳೆನ ನೆನೆಸಿ ಅವ್ರಿಗೆ ಲಿವರು, ಗುಂಡ್ಕಾಯಿ, ಮೊಟ್ಟೆ ಗೋಧಿ ಇವೆಲ್ಲನೂ ಸಪ್ರೇಟಾಗಿ ಫ್ರೈ ಥರ ಹುರಿದು ಕೊಟ್ರೆ, ಕಾಳು ಗೊಜ್ಜು ಥರ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಸಪ್ರೇಟಾಗಿ ಕಡಲೆಬೇಳೆನ ನೆನೆ ಹಾಕಿದ್ದೀನಿ. ಕಡಲೆಬೇಳೆ ನೆನೆಯೋದ್ರೊಳಗೆ ಮಸಾಲೆ ರುಬ್ಕೊಂಡು ಚಿಕನ್ ಸಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದು ಅಷ್ಟರೊಳಗೆ ಕಾಳು ನೆನೆಯುತ್ತೆ. ಇನ್ನು ಇಲ್ಲಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೊಂಡು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಶುಂ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡಾದ್ಮೇಲೆ ಅದ್ರ ಜೊತೆಗೆ ಶುಂಠಿ ಮತ್ತು ಶುಂಠಿ ಹಾಕೊಂಡಾದ್ಮೇಲೆ ಬೆಳ್ಳುಳ್ಳಿ ಎಲ್ಲನೂ ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಇವಾಗಲೇ ಮಸಾಲೆಗೆ ಹಾಕೊಳ್ತಾ ಇದ್ದೀನಿ. ಕೊನೆಗೆ ಸಾಂಬಾರೆಲ್ಲ ಆದಮೇಲೆ ಕಟ್ ಮಾಡಿ ಹಾಕೊಳ್ಳೋದಿಲ್ಲ. ಹಾಗಾಗಿ ಇನ್ನು ಅರಿಶಿನ, ಚಕ್ಕೆ, ಲವಂಗ, ಮೆಣಸು ಇಷ್ಟೆಲ್ಲ ಮಸಾಲೆಗಳನ್ನ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಇನ್ನು ಒಲೆ ಮೇಲೆ ಅಂದರೆ ಸ್ಟವ್ ಮೇಲೆ ಒಂದು ತಪ್ಪಲೆ ಇಟ್ಕೊಂಡು ಎಣ್ಣೆನ ಹಾಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆನ. ಎಣ್ಣೆ ಕಮ್ಮಿ ಹಾಕೊಳ್ತಾ ಇದ್ದೀನಿ, ಚಿಕನಲ್ಲೇ ಕೊಬ್ಬಿನ ಅಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇನ್ನು ಕಾ ಮಸಾಲೆ ಎಲ್ಲ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಇದಕ್ಕೆ ಇದು ಇದಕ್ಕೆ ಚಿಕನ್ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಫ್ರೆಶ್ ಆಗಿ ಚೆನ್ನಾಗಿ ತೊಳ್ಕೊಂಡಿರೋಂಥ ಚಿಕನ್ನ ಹಾಕೊಳ್ತಾ ಇದ್ದೀನಿ. ಇನ್ನು ಚಿಕನ್ ಎಲ್ಲ ಹಾಕ್ಕೊಂಡು ಬೆ ಚಿಕನ್ ಬೇಯಲಿ ಅಂತ ಬಿಟ್ಟು ಇನ್ನು ಇನ್ನೊಂದು ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಅದು ಚಿಕನು ಚೆನ್ನಾಗಿ ನೀರೆಲ್ಲ ಇಂಗೋವರೆಗೂ ಬೇಯಬೇಕು. ಇನ್ನು ಮಿಕ್ಸಿ ಜಾರ್ಗೆ ಟೊಮೆಟೊ ಹಣ್ಣು, ಎರಡು ಸ್ಪೂನ್ ಖಾರದ ಪುಡಿ, ಮೂರು ಸ್ಪೂನ್ ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿ, ಮತ್ತು ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಕಡಲೆ, ಹುರ್ಗಡ್ಲೆ, ಮತ್ತೆ ಇದಕ್ಕೇನೆ ಕಾಯಿ ತುರಿ, ಈ ಕಾಯಿ ತುರಿ ಸಾಂಬಾರು ಜಾಸ್ತಿ ಬೇಕು ಅಂದ್ರೆ ಕಾಯಿ ತುರಿ ಕಡಲೆ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇದೆಲ್ಲ ಹಾಕೊಂಡು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇನ್ನು ಇದನ್ನ ರುಬ್ಕೊಂಡು ಬರೋದ್ರೊಳಗೆ ಚಿಕನ್ ಚೆನ್ನಾಗಿ ನೀರ್ ಬಿಟ್ಕೊಂಡು ಚೆನ್ನಾಗಿ ಬೆಂದಿತ್ತು. ಇನ್ನು ಬೆಂದಿದ್ಮೇಲೆ ಅದೇ ನಾನು ಏನ್ ರುಬ್ಬಿದ್ದೆ ಆ ಮಸಾಲೆನ ಹಾಕಿ ನನ್ಗೆ ನೀರ್ ಎಷ್ಟ್ ಬೇಕು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರೆಲ್ಲ ಹಾಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕೊಂಡಾದ್ಮೇಲೆ ಮುಚ್ಚಳ ಮುಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ರೆ ಇನ್ನು ಸಾಂಬಾರ್ ಚೆನ್ನಾಗ್ ಕುದಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಕುದಿ ಬಂದಿದೆ ಅಂತ. ಇನ್ನು ಸಾಂಬಾರೆಲ್ಲ ರೆಡಿ ಆಯ್ತು. ಆಗ್ಲೇ ಕಡಲೆಬೇಳೆ ನೆನೆ ಹಾಕಿದ್ದೆ ಅಲ್ವಾ, ಕಾಳು ಗೊಜ್ಜು ಮಾಡೋಣ ಅನ್ಬಿಟ್ಟು ಅದ್ರೊಳಗೆ ಮೊಟ್ಟೆ ಗೋಧಿ, ಹೀರಿ ಗುಂಡ್ಕಾಯಿ, ಲಿವರ್ ಎಲ್ಲ ಹಾಕ್ಬೇಕು ಅಂತ ಹೇಳಿದ್ದೆ ಅಲ್ವಾ ಆಗ್ಲೇ. ಅದಕ್ಕೆ ಇದನ್ನ ನೀಟಾಗಿ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಅವರು ಹೆಂಗಿದೆ ಹಂಗೆ ಹಾಕಿದ್ರೆ ಅವ್ರು ನಮ್ಮ ಮನೆಯವ್ರು ಇಷ್ಟಪಟ್ಟು ತಿನ್ನೋದಿಲ್ಲ. ಹಂಗಾಗಿ ಅವ್ರಿಗೆ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಏನ್ ಕಟ್ ಮಾಡ್ಕೊಂಡಿರ್ತೀವಿ ಅದನ್ನ ಇಲ್ಲಿ ಒಂದು ಚಿಕ್ಕದೊಂದು ಪಾತ್ರೆ ಇಟ್ಕೊಂಡು ನಾವು ಸಾಂಬಾರ್ಗೆ ಅಂತ ಏನ್ ಈರುಳ್ಳಿ, ಖಾರ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ಮಸಾಲೆ ಹಾಕೊಂಡು ರುಬ್ಕೊಂಡಿದ್ದೆ ಆ ಪೇಸ್ಟ್ನ ಇಲ್ಲಿ ಹಾಕೊಂಡಿದ್ದೀನಿ. ಆ ಪೇಸ್ಟ್ನ ಹಾಕೊಂಡು ನೀರ್ ಬೀಳೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ನಾನು ಆಗ್ಲೇ ಏನ್ ನೆನ್ಸಿಟ್ಟಿದ್ದೆ ಕಡಲೆಬೇಳೆ ಅದನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಕಡಲೆಬೇಳೆನ ಪೂರ್ತಿ ಸೇರಿಸ್ಕೊಂಡು ಅದಕ್ಕೆ ನಾನು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲನೂ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಸಾಲೆ ಎಲ್ಲನೂ. ಇನ್ನು ಮಿಕ್ಸ್ ಮಾಡ್ಕೊಂಡು ಒಂದಷ್ಟು ಬೇಯ್ದಾದ್ಮೇಲೆ ಕಡಲೆಬೇಳೆ ಎಲ್ಲ ನೀಟಾಗಿ ಬೆಂದಿದೆ ಅಂದಾಗ ನಾವೇನು ಆಗಲೇ ಹಚ್ಚಿ ಇಟ್ಕೊಂಡಿದ್ವಿ ಮೊಟ್ಟೆ ಗೋಧಿ, ಹೀರಿಗುಂಡ್ಕಾಯಿ ಅದನ್ನ ಹಾಕೋಬೇಕು. ಇದಕ್ಕೆ ಇದಕ್ಕೆ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ನೀರು ಹಾಕೊಂಡು ಬೇಯಿಸ್ಕೋಬೇಕು. ಇಲ್ಲಾಂದ್ರೆ ತಳೆ ಹಿಡ್ದು ಬಿಡುತ್ತೆ. ನೀಟಾಗಿ ಆ ಈರುಳ್ಳಿ ಖಾರದಲ್ಲಿ ಬೇಯಬೇಕು. ಬೆಂದಾದ್ಮೇಲೆ ನಾವು ಸಾಂಬಾರಿಗೆ ಅಂತ ಏನ್ ಖಾರದ ಪುಡಿ ಸಾಂಬಾರ್ ಪುಡಿ ಎಲ್ಲ ಹಾಕಿ ಕಾಯಿ ತುರಿ ಟೊಮೆಟೊ ಹಣ್ಣು ಹಾಕಿ ನಾವೇನ್ ಮಸಾಲೆ ರುಬ್ಕೊಂಡಿದ್ವಿ ನೋಡಿ, ಆ ಮಸಾಲೆನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಳು ಗೊಜ್ಜಿಗೆ ಏನು ಸಪ್ರೇಟಾಗಿ ಮಸಾಲೆ ರುಬ್ಕೊಳ್ಳೋದಿಲ್ಲ. ನಾವು ಸಾಮಾನ್ಯವಾಗಿ ಏನು ಸಾಂಬಾರಿಗೆ ಅಂತ ಮಸಾಲೆ ರುಬ್ಕೊಂಡಿರ್ತೀವಿ ಆ ಮಸಾಲೆನೇ ಇಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಕಾಳು ಗೊಜ್ಜನ್ನ ಸಪ್ರೇಟಾಗಿ ಮಾಡ್ಕೊಳ್ತೀವಿ. ಇನ್ನು ಕಾಳು ಗೊಜ್ಜು ಚೆನ್ನಾಗಿ ಬೆಂದಾದ್ಮೇಲೆ ಲಾಸ್ಟಿಗೆ ಒಂದು ಕಪ್ನಷ್ಟು ಅಂದ್ರೆ ಒಂದು ಬೌಲ್ನಷ್ಟು ಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದ್ರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ತರ ಬೇಯಿಸ್ಕೋಬೇಕು. ಇನ್ನ ಈ ಕಾಳು ಗೊಜ್ಜು ಆಗಿದೆ.
ಇನ್ನ ನಾನಿಲ್ಲಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಸಾರಿಗೆ ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ಮಾಡ್ಕೊಂಡು ತಿಂತಿದ್ರೆ ಇಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ ನಾನು. ಇನ್ನು ನಮ್ಮ ಕರ್ನಾಟಕದಲ್ಲಿ ನಾವು ಮಟನ್ ಸಾರೇ ಆಗಿರ್ಬೋದು, ಮೀನ್ ಸಾರೇ ಆಗಿರ್ಬೋದು, ಅಥವಾ ಚಿಕನ್ನೇ ಆಗಿರ್ಬೋದು, ಯಾವುದೇ ರೀತಿ ನಾನ್ ವೆಜ್ ಡಿಶ್ ಮಾಡಿದ್ರೆ ಅದಕ್ಕೆ ಪ ಪರ್ಫೆಕ್ಟಾಗಿ ಸರಿ ಹೊಂದೋದು ಅಂದರೆ ಮುದ್ದೆ, ರಾಗಿ ಮುದ್ದೆ, ಬಿಸಿ ಬಿಸಿ ಮುದ್ದೆ ಅಲ್ವಾ? ಹಂಗಾಗಿ ಮುದ್ದೆ ಇಲ್ದೇನೆ ಇರೋ ನಾನ್ ವೆಜ್ ಕೂಡ ಯಾವುದೇ ರೀತಿ ಬಾಡೂಟನೂ ಕೂಡ ರುಚಿ ಕೊಡೋದಿಲ್ಲ ಅಂತಾರೆ. ಹಾಗಾಗಿ ನಾನಿಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡೆ. ಸಾಂಬಾರಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ನಮ್ಮ ಮನೆಯವ್ರಿಗೆ ಬೆಳಗಿನ ತಿಂಡಿಗೆ ಇಡ್ಲಿ ಇರಲೇಬೇಕು. ಚಿಕನ್ ಸಾರು ಅಥವಾ ಮಟನ್ ಸಾರು ಏನೇ ಮಾಡಿದ್ರು ಕಂಪಲ್ಸರಿ ಅವ್ರಿಗೆ ಇಡ್ಲಿ ಅನ್ನೋದು ಇರಲೇಬೇಕು. ಹಾಗಾಗಿ ಇಡ್ಲಿಗೆ ಅಂತ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಹಾಗಾಗಿ ಇಡ್ಲಿಗೆ ಅಕ್ಕಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಇನ್ನು ನಾನು ಯಾವಾಗಲೂ ದೋಸೆಗೆ ಆಗಲಿ ಇಡ್ಲಿಗೆ ಆಗಲಿ ಬ್ಯಾಟರ್ ಪ್ರಿಪೇರ್ ಮಾಡ್ಕೊಡುವಾಗ ಅನ್ನ ಹಾಕಿ ಹಾಕ್ತೀನಿ. ಅನ್ನ ಹಾಕಿ ಅಕ್ಕಿ, ಉದ್ದಿನಬೇಳೆ ಎಲ್ಲನೂ ಹಾಕ್ತೀನಿ. ಹಾಗಾಗಿ ಉದ್ದಿನಬೇಳೆ ಅಕ್ಕಿ ಎಲ್ಲನೂ ಹಾಕೊಂಡು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಹಿಟ್ಟೆಲ್ಲನೂ ರುಬ್ಕೊಂಡಿದ್ದಾಯಿತು. ಇನ್ನು ಇಡ್ಲಿಗೆ ಹಿಟ್ಟೆಲ್ಲ ರುಬ್ಕೊಂಡಿದ್ದಾದಮೇಲೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಸಾಮಾನ್ಯವಾಗಿ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ, ಫರ್ಮಿಂಟೇಷನ್ ಆಗೋದಿಲ್ಲ. ಫರ್ಮಿಂಟೇಷನ್ಗೋಸ್ಕರ ನೈಟೇ ಉಪ್ಪು ಹಾಕಿ ಇಟ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಇಡ್ಲಿ ಹಿಟ್ಟಿಗೆ ಆಗಿರ್ಬೋದು, ದೋಸೆ ಹಿಟ್ಟಿಗೆ ಆಗಿರ್ಬೋದು, ನಾನು ಯಾವಾಗಲೂ ನೈಟ್ ಹೊತ್ತು ಉಪ್ಪು ಹಾಕೋದಿಲ್ಲ. ಹಾಗೆ ಆದರೆ ಇವತ್ತು ಹಾಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಈ ಹಿಟ್ಟು ಫರ್ಮಿಂಟೇಷನ್ ಬಂದಿಲ್ಲ ಅಂದರೆ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ. ಸಾಫ್ಟಾಗಿ ಬರಲಿ ಅಂದ್ಬಿಟ್ಟು ಸೋಡಾ ಎಲ್ಲ ಹಾಕೋಕ್ಕಾಗೋದಿಲ್ಲ. ಅಜೀರ್ಣ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಹೊಟ್ಟೆ ಉಬ್ಬರ ಬರೋದು ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡೆ. ಇನ್ನು ಇವತ್ತಿನ ಈವ್ನಿಂಗ್ routine vlog ಇಷ್ಟೇ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.